ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಅವಲಕ್ಕಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ಟೇಸ್ಟ್ ಕೂಡ ಮಸ್ತ್ ಐತಿ, ಹಾಗೆ ಮಾಡೋದು ಕೂಡ ಡಿಫ್ರೆಂಟಾಗಿ ತೋರಿಸ್ಕೊಟ್ಟೇನಿ ರೀ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನಮ್ಮ ಕಡೆ ಅವಲಕ್ಕಿ ಅಂತ ಹೇಳಿ ಕರೀತಾರೆ, ಕೆಲವರು ಪವೆ ಅಂತಾರು. ನಿಮ್ಮ ಕಡೆ ಏನಂತ ಕರಿತೀರಿ ನಂಗೆ ಕಮೆಂಟ್ ಮಾಡಿರಿ. ಬರ್ರಿ, ಹೆಂಗೆ ಮಾಡೇನಂತೇಳಿ ನಿಮ್ಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ, ನಾನು ಒಂದು ಎರಡು ಪ್ಲೇಟ್ ಅವಲಕ್ಕಿ ತೊಗೊಂಡೇನಿ ರೀ. ಸ್ವಲ್ಪ ಚೆನ್ನಾಗಿ ಸ್ವಚ್ಛ ಮಾಡಿಬಿಟ್ಟು ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು, ನೀರು ಒಂದು ಸ್ವಲ್ಪ ಇರಬಾರ್ದು ರೀ, ಚೆನ್ನಾಗೆಲ್ಲ ನೀರನ್ನು ಬಸ್ಕೋಬೇಕ್ರಿ. ನೀರು ಇತ್ತಂದ್ರೆ ಪೀರಾ ಮೆತ್ತಗಾಗಿ ಬಿಡ್ತೈತಿ. ಹಾಗಾಗಿ ಅವಲಕ್ಕಿನ ಉದುರು ಉದುರಾಗಿ ಇರಬೇಕು. ಇದಕ್ಕೆ ನೋಡ್ರಿ, ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ರೀ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ಕೈಯಿಂದ ಮಿಕ್ಸ್ ಮಾಡೋದ್ರಿಂದ ಅವಲಕ್ಕಿ ಏನಾಗಂಗಿಲ್ಲ ಅಂದ್ರೆ ಪುಡಿ ಆಗಂಗಿಲ್ಲ ರೀ, ಅಂದ್ರೆ ಮುರಿಯಂಗಿಲ್ಲ. ಈ ಥರ ನೀವು ನೀಟಾಗಿ ಎಲ್ಲ ಕಲ್ಸ್ಕೊಂಡು ಇಟ್ಕೊಂಡು ಬಿಟ್ರಿ ಅಂದ್ರೆ ಏನಾಗ್ತೈತಿ, ಅವಲಕ್ಕಿ ಭೀ ಮುರಿಯಂಗಿಲ್ಲ ಮತ್ತು ಸಕ್ಕರೆ ಉಪ್ಪು ಕೂಡ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಆಮೇಲೆ ಒಂದು ಅರ್ಧ ಲಿಂಬೆ ಹಣ್ಣನ್ನ ತೊಗೊಂಡೇನಿ. ಅದ್ರಾಗಿಂದ ಒಂದು ಸ್ವಲ್ಪನ ಹಿಂಡೇನ್ರಿ ನಾನು, ಯಾಕಂದ್ರೆ ಹುಳಿ ಯಾರಿಗೆ ಎಷ್ಟು ಬೇಕ್ರಲ್ಲ ಅಷ್ಟು ನೋಡ್ಕೊಂಡನ ಸ್ವಲ್ಪ ಲಿಂಬೆ ರಸ ಹಾಕ್ರಿ. ನಾನಿಲ್ಲಿ ಟೊಮೆಟೊ ಬೇರೆ ಹಾಕಾಕತ್ತೇನಿ, ಹಾಗಾಗಿ ಒಂದು ಸ್ವಲ್ಪ ಹಾಕೇನ್ರಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟೆ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ ರೀ. ಇವಾಗ ನೋಡ್ರಿ, ಒಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನ್ರಿ. ಎಣ್ಣೆ ಅವಲಕ್ಕಿಗೆ ಯಾವಾಗಲೂ ಎಣ್ಣೆ ಕಡಿಮೆ ಆಯ್ತಂದ್ರೆ ಅವಲಕ್ಕಿ ಟೇಸ್ಟ್ ಹೋಗ್ಬಿಡ್ತೈತಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ರಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಜೀರಿಗೆ ಹಾಕೇನ್ರಿ. ಅವೆರಡು ಚಟ್ಪಟ್ ಅಂದ ನಂತರ ಒಂದು ಈರುಳ್ಳಿ ತೊಗೊಂಡೇನಿ, ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ರೀ. ಈರುಳ್ಳಿನ ಯಾವಾಗಲೂ ಉದ್ದುದ್ದಾಗಿ ಕಟ್ ಮಾಡಿರಿ, ನೋಡೋಕ್ಕೂ ಚಂದ ಕಾಣ್ತೈತಿ ಮತ್ತು ತಿನ್ನಾಕ ಕೂಡ ಅಷ್ಟು ಮಸ್ತ್ ಇರ್ತೈತಿ ರೀ. ಖಾರ ಅಂತೂ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲ್ರಿ. ಈ ಅವಲಕ್ಕಿ ಅಂತೂ ಹೇರಿ ಯಾರು ಗೆಸ್ಟ್ ಬಂದಾಗ ಆಗಿರ್ಬೋದು ಅಥವಾ ಬೆಳಿಗ್ಗೆ ಬೇಗನೆ ಆಗುವಂಥ ನಾಷ್ಟಾ ಅಥವಾ ಟಿಫನ್ ಅಂತಂದ್ರೆ ಇದು ಅವಲಕ್ಕಿ ಅಂತಾನೆ ಹೇಳ್ಬೋದು. ಬೇಗನೆ ಮಾಡ್ಕೋಬೋದ್ರಿ. ಟೇಸ್ಟ್ ಕೂಡ ಅಷ್ಟ ಮಸ್ತ್ ಇರ್ತೈತ್ರಿ ಮತ್ತು ಟೈಮ್ ಕೂಡ ಬಹಳ ಕಡಿಮೆ ತಗೋತೈತ್ರಿ. ಇವಾಗ ನೋಡ್ರಿ, ಇದಕ್ಕೆ ನಾನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಪುಟಾಣಿ ಹಾಕಾಕತ್ತೇನಿ. ನೀವು ಎಣ್ಣೆ ಎಷ್ಟು ಹಾಕಿರ್ತೀರಲ್ಲ ಮೊದಲು ಸ್ಟಾರ್ಟಿಂಗ, ಅವಾಗನ ಪುಟಾಣಿ ಕೂಡ ಹಾಕೋಬೋದ್ರಿ. ಬಟ್ ಬೇಗನ ಕಪ್ಪಾಗ್ತಾವು, ಹಾಗಾಗಿ ನಾನು ಇವಾಗ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಪಕ್ಕಕ್ಕೆ ಸರಿಸ್ರಿ. ಆಮೇಲೆ ಸ್ವಲ್ಪ ಪುಟಾಣಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋರಿ. ಪುಟಾಣಿ ಅಂತೂ ಎಣ್ಣೆಯಲ್ಲಿ ಬೇಗನ ಫ್ರೈ ಆಗ್ತೈತ್ರಿ. ಇವಾಗ ನೋಡ್ರಿ, ಎಲ್ಲ ಚಂದ ಇದೇನಾಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ರೀ ಕರಿಬೇವನ್ನು ಇವಾಗ ಹಾಕ್ತಾ ಇದ್ದೀನಿ. ಕರಿಬೇವು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಎಲ್ಲ ಸ್ವಲ್ಪ ಈರುಳ್ಳಿ ಕೂಡ ಬ್ರೌನ್ ಕಲರ ಚೇಂಜ್ ಆಗ್ತಾ ಇದೆ. ಇವಾಗ ಇದಕ್ಕೆ ಒಂದು ಸ ಸ್ವಲ್ಪ ರೀ ಶೇಂಗಾಕಾಯಿ, ನಾನು ಹುರಿದದ್ದು ಶೇಂಗಾಕಾಳು ಹಾಕೀನಿ. ಹುರಿದದ್ದು ಶೇಂಗಾಕಾಳು ಇಲ್ಲಾಗಿದ್ದು ಅಂದ್ರೆ ನೀವು ಫಸ್ಟ್ ಏನು ಎಣ್ಣೆ ಹಾಕ್ತಿರ್ಲಿ ಅವಾಗ್ಲೇನ ಶೇಂಗಾಕಾಳು ಹಾಕಿ ಕೂಡ ಎಣ್ಣೆಯಲ್ಲಿನ ನೀವು ಫ್ರೈ ಮಾಡ್ಕೋಬೋದು. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಒಂದು ಸಣ್ಣದ ಟೊಮೆಟೊ ಹಾಕೇನಿ. ನಿಮ್ಗೆ ಜಾಸ್ತಿ ಬೇಕಾದ್ರೂ ಕೂಡ ಹಾಕೋಬೋದ್ರಿ. ನಾನಿಲ್ಲಿ ಲಿಂಬೆ ರಸ ಬೇರೆ ಹಾಕೇನಿ, ಹಾಗಾಗಿ ಟೊಮೆಟೊನ ಒಂದು ಸಣ್ಣದ ಹಾಕೇನ್ರಿ.
ಟೊಮೆಟೊ ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ. ಅಲ್ಲಿ ತನಕ ನೀವು ಚಂದ ಇದನ್ನೇನು ಮಾಡಿರಿ ಫ್ರೈ ಮಾಡ್ಕೋರಿ. ಟೊಮೆಟೊ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ರೀ ಅರ್ಶಿನ ಪುಡಿ ರೀ ಇವಾಗ ಹಾಕ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ, ಕಲರ ಚೆನ್ನಾಗಿ ಬರ್ತೈತಿ. ಆಮೇಲೆ ನಾವೇನು ಅವಲಕ್ಕಿ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಉಪ್ಪು ಸಕ್ಕರೆ ಅದು ಹಾಕಿ ಅದನ್ನು ಇವಾಗ ಇದ್ರೊಳಗೆ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ರೀ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ರೀ ಕೊಬ್ಬರಿ ಇರ್ತೈತಿಲ್ಲ, ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿನಿ, ಅದನ್ನು ಕೂಡ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಹಾಕಾಕತ್ತೀನಿ. ಇವಾಗ ಇದನ್ನು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದೇ ಸ್ಪೂನ್ಲೆ ಮಿಕ್ಸ್ ಮಾಡ್ಕೋತಂದ್ರೆ ಅವಲಕ್ಕಿ ಪುಡಿ ಆಗ್ತೈತ್ರಿ. ಹಾಗಾಗಿ ಒಂದು ಎರಡು ಸ್ಪೂನ್ ತೊಗೊಂಡ್ಬಿಟ್ಟು ಚಂದ ಈ ಥರ ನೋಡ್ರಿ ನಿಧಾನವಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕಲರ್ ಕೂಡ ಭಾಳ ಮಸ್ತ್ ಬಂದೈತ್ರಿ. ಯಾಕಂದ್ರೆ ಇಲ್ಲಿ ಕಿಟಕಿಯಾಗ ಫುಲ್ ಬೆಳಕು ಬರತೈತೆ, ನಿಮ್ಗೆ ಕಲರ್ ಕ್ಯಾಮ್ರಾದಾಗ ಸರಿಯಾಗಿ ಕಾಣಿಸಾನಿಲ್ರಿ. ಇವಾಗಿದ ಚೆನ್ನಾಗಿ ಸ್ವಲ್ಪ ಬಿಸಿ ಆಗ್ಬೇಕ್ರಿ, ಬೇಗನ ತೆಗಿಬಾರ್ದು. ನೀವು ಮುಟ್ಟಿ ನೋಡಬೇಕು, ಪೂರ್ತಿ ಸುಡ ಸುಡ್ತಿರ್ಬೇಕಾರ ಅಂದ್ರೆ ಅವಲಕ್ಕಿ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗ್ರಿ. ಇವಾಗ ಅವಲಕ್ಕಿಯನ್ನು ಒಂದು ಪ್ಲೇಟ್ದಾಗ ಹಾಕಿಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ರಿ. ಆಮೇಲೆ ಮೇಲ್ಗಡೆ ಕೋ ಸೇವ್ ಹಾಕ್ರಿ. ಸೇವ್ ಅಂದ್ರೆ ನಮ್ಮ ಕಡೆ ಮಿಕ್ಸ್ ಅಂತ ಹೇಳಿ ಕರಿತೇವ್ರಿ, ಅದನ್ನು ಕೂಡ ಹಾಕ್ರಿ. ಆಮೇಲೆ ತಿಂದು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಹಂಗೆ ವಿಡಿಯೋಗೂ ಒಂದು ಲೈಕ್ ಕೂಡ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.